ಸರ್, ಈಗ ಈ ಪ್ರಚಾರ ಅಪಪ್ರಚಾರ ಈ ಇದರ ನಡುವಿನ ಒಂದು ಸಣ್ಣ ಗೆರೆ ಇದೆಯಲ್ಲ, ಇದು ಯಾವ ಥರ ಡಿಸೈಡ್ ಆಗುತ್ತೆ ಸರ್?
ಪ್ರತಿಯೊಬ್ಬರಿಗೂ ಅವ್ರ
ಇದು ಯಾರು ಡಿಸೈಡ್ ಮಾಡಬೇಕು ಇದನ್ನು? ನನಗೆ ನೋವಾಗಿದೆ ಇದರಿಂದ, ನಂಗೆ ತೊಂದರೆ ಆಗಿದೆ ಅಂತ ಒಂದು ಕಡೆ, ನಾನು ಇದಕ್ಕೆ ನಿಂತಿದ್ದೀನಿ, ನಾನು ಈ ಥರದ್ದು ಮಾಡೋಕ್ಕೆ ನಿಂತಿದ್ದೀನಿ ಅಂತ ಇನ್ನೊಂದು ಕಡೆ, ಇದು ನಡೆದೇ ಇದೆ ಇದು ಅಂದರೆ ಅವರವರು ನಂಬಿಕೊಂಡಿದ್ದೇ ಅವರವರಿಗೆ ಅತಿ ದೊಡ್ಡ ಸತ್ಯವಾಗಿ ಇಡೀ ಪ್ರಕರಣದಲ್ಲಿ ಕಾಣ ಅವರೇ ಎರಡು ಕಡೆ ನಾನು ಹೇಳ್ತಾ ಇದ್ದೀನಿ.
ನಂಬಿಕೆ ಬೇರೆ, ಸತ್ಯಾಂಶ ಬೇರೆ.
ಹ್ಞೂ ಹ್ಞೂ
ರಮಾಕಾಂತ್, ನನ್ನ ನಂಬಿಕೆ ಅದು ಸರಿ ಅಂತನೂ ಇರ್ಬೋದು ಅಥವಾ ಸುಳ್ಳು ಅಂತಾದ್ರೂ ಇರ್ಬೋದು.
ಕರೆಕ್ಟ್. ಹ್ಞೂ
ಅದು ಬರೀ ನನ್ನ ನಂಬಿಕೆ.
ಹ್ಞೂ
ತನಿಖೆ ಆಗಿ ಅದು ಸಂಪೂರ್ಣ ವಿಸ್ತೃತವಾಗಿ ವರದಿ ಬಂದಾಗ ಅದು ಸತ್ಯನೋ ಸುಳ್ಳೋ ಅಥವಾ ನನ್ನ ನಂಬಿಕೆ ಸರಿ ಇದೆನೋ ನನ್ನ ನಂಬಿಕೆ ತಪ್ಪಿದೆಯೋ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಅಲ್ಲಿವರೆಗೆ ನನ್ನ ನಂಬಿಕೆ ನನ್ನ ವೈಯಕ್ತಿಕ ನಂಬಿಕೆ ಮಾತ್ರ, ಎಲ್ಲರೂ ನಂಬಿಕೆ ಅಂತ ಹೇಳೋದಕ್ಕಾಗುತ್ತೆ ಆಗಲ್ಲ, ಅದು ತಪ್ಪು.
ಹ್ಞೂ ಹ್ಞೂ
ಹಾಗಾಗಿ ಈ ತನಿಖೆ ನಡೀತಾ ಇರೋದು ಅಥವಾ ನಡೆಸ್ತಾ ಇರೋ ಉದ್ದೇಶ ಸತ್ಯಾಂಶ ಹೊರಗಡೆ ಬರ್ಲಿ ಅಂತ.
ಹ್ಞೂ
ಸತ್ಯಾಂಶ ಹೊರಗಡೆ ಬರೋಕ್ಕಿಂತ ಮುಂಚೆನೆ ಅಲ್ಲಿ ಇದು ಅಸತ್ಯವಾಗಿದೆ ಅಥವಾ ಅವಮಾನಕರವಾಗಿದೆ ಅಥವಾ ಇದು ಇನ್ನೊಬ್ಬರನ್ನ ಹೀಯಾಳಿಸೋ ರೀತಿಯಿಂದಿದೆ ಅಥವಾ ಆ ಪ್ರದೇಶವನ್ನ ಹೆಸರು ಕೆಡಿಸೋ ರೀತಿ ಇದೆ ಅಂತ ಹೇಳೋದನ್ನು ಅದು ಬಾಲಿಶ ಹೇಳಿಕೆ ಅಥವಾ ಅಪ್ರಬುದ್ಧ ಹೇಳಿಕೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ thank you.
ಅಕಸ್ಮಾತ್ ತನಿಖೆ ಆದಾಗ ಅದರಲ್ಲಿ ಸತ್ಯಾಂಶ ಹೊರಗಡೆ ಬಂದಾಗ ಇಷ್ಟು ದಿನ ಅದರ ಬಗ್ಗೆ ಚರ್ಚೆ ಮಾಡಿದ್ದು ತಪ್ಪು ಅಥವಾ ಅದರಲ್ಲಿ ಯಾವ ತರ ಕಂಪ್ಲೇಂಟ್ ಅಥವಾ ಫಿರ್ಯಾದಲ್ಲಿ ಬಂದಿರುವಂತ ಹೇಳಿಕೆ ಎಲ್ಲ ಸುಳ್ಳು, ಆ ತರ ಯಾವುದೇ ಘಟನೆಗಳಾಗಿಲ್ಲ ಅಂತ ಅನ್ನೋದಾಯ್ತು ಅಂದ್ರೆ ಆ ಜಾಗದ ಬಗ್ಗೆ ಆ ತರ ಯಾವ್ದು ಘಟನೆಗಳೇ ನಡೆದಿಲ್ಲ ಅನ್ನೋದಾಯ್ತು ಅಂದ್ರೆ ಕಾನೂನು ಕ್ರಮ ಜರುಗಿಸಬಹುದು ಯಾರಾದ್ರೂ ಅದ್ರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಿದ್ರೆ.
ಹ್ಞೂ ಓಕೆ ಹ್ಞೂ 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 ಸರ್, ಅದು ಅದೊಂದು ಭಾಗ ಸಂಕೇತ್ ಸರ್. ಬಟ್ ಇನ್ ಬಿಟ್ವೀನ್ ಆಗೋದೇನು ಅಂತ ಹೇಳಿದ್ರೆ ಒಂದು ಆತಂಕ, ಒಂದೊಂದು ಮರ್ಯಾದೆ ಹಾಳು ಮಾಡ್ತಾ ಇದ್ದಾರೆ, ನನಗೆ ಅವಮಾನ ಆಗ್ತಾ ಇದೆ, ಇದನ್ನು ವಾಪಸ್ ತೊಗೊಳಕ್ಕಾಗಲ್ವಲ್ಲ, ಅಡಿಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅಂತ.
ಈ ಘಟನೆಗಳು ಶ್ರೀರಾಮನಿಗೆ ಬಂದಿದೆ ಅಂತ ನಾವು ರಾಮಾಯಣದಲ್ಲಿ ಕೇಳಿದ್ದೇವೆ.
ಹ್ಞೂ
ಈ ತರ ಘಟನೆಗಳು ದ್ರೌಪದಿಗೂ ಬಂದಿದೆ ಅಂತ ನಾವು ಕೇಳಿದ್ದೇವೆ, ಕೃಷ್ಣ ಪರಮಾತ್ಮನಿಗೂ ಬಂದಿದೆ ಅಂತ ನಾವು ಕೇಳಿದ್ದೇವೆ.
ಹ್ಞೂ ಹ್ಞೂ
ಹಾಗಿದ್ದಾಗ ಮಂಜುನಾಥ ಸ್ವಾಮಿಗಾಗ್ಲಿ ಅಥವಾ ಮಂಜುನಾಥ ಸ್ವಾಮಿ ಭಕ್ತರಿಗಾಗ್ಲಿ ಅಥವಾ ಮಂಜುನಾಥ ಸ್ವಾಮಿಗೆ ಸಂಬಂಧಪಟ್ಟ ಮಿಕ್ಕಿದವ್ರಿಗೆ ಯಾರಾದ್ರೂ ನೋವಾಗಿದ್ರೆ ಊರವರಾಗ್ಲಿ ಅದು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ಸತ್ಯಾಂಶ ಹೊರಗಡೆ ಬಂದ ನಂತರ ಏನಾದ್ರೂ ಅವ್ರ ಮನಸ್ಸಿಗೆ ನೋವಾಗಿದ್ರೆ, ಅವ್ರ ಭಾವನೆಗಳಿಗೆ ಧಕ್ಕೆಯಾಗಿದ್ರೆ, ಅಪಮಾನಕರವಾದ ವಿಚಾರ ಇತ್ತು ಅಂತಂದ್ರೆ ಕಾನೂನು ಕ್ರಮ ಜರುಗಿಸಬಹುದು ಅಂತ ನನ್ನ ಅಭಿಪ್ರಾಯ.
ಹ್ಞೂ Fine fine thank you Sanket Enagi sir, ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ರಿ. Thank you so much.
ನಮಸ್ಕಾರ.
Thank you Prakash sir. Prakash sir, ಈಗ ಈ ತನಿಖೆ ಅಂತ ಬಂದಾಗ ಇದು ನೆಲದ ಅಡಿಯ ಒಂದು ತನಿಖೆ ಮಾಡಬೇಕಾದ್ರೆ, ಪತ್ತೆ ಹಚ್ಚಬೇಕಾದ್ರೆ ಅಸ್ಥಿಪಂಜರವನ್ನು ಇನ್ನೊಂದನ್ನು ಮತ್ತೊಂದನ್ನು, ಈ ಮಣ್ಣಿನ ಮಾದರಿಗಳೇನಾದರೂ ತೊಂದರೆ ಆಗಬಹುದಾ ಇದರಲ್ಲಿ? ಅಲ್ಲಿ ಜೇಡಿ ಮಣ್ಣಿದೆ, ಮೆಕ್ಕಲು ಮಣ್ಣಿದ್ದು ಬಿಟ್ಟಿದೆ, ಅಲ್ಲಿ ತುಂಬ ಒದ್ದೆ ಆಗಿರ್ತಕ್ಕಂಥ ಸ್ಥಳ ಇದೆ. ಇಂಥ ಸಂದರ್ಭಗಳಲ್ಲಿ ಸಿಗ್ನಲ್ ಸರಿಯಾಗಿ ರವಾನೆ ಆಗುತ್ತೆ ಆಗಲ್ಲ, ಇದರಲ್ಲಿ ಯಾವ್ದು ನಿಜ ಸರ್?
ನೋಡಿ, ಇದು ನಾವು ಯಾವ ಮೆಥಡ್ ಅನ್ನು ಎಂಪ್ಲಾಯ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಲೆಕ್ಟ್ರಿಕಲ್ ಮೆಥಡ್ ಯೂಸ್ ಮಾಡಿದ್ರೆ ಮಾಯಿಶ್ಚರ್ ಇದ್ರೆ, ಸಾಯಿಲ್ ಪ್ರೊಫೈಲ್ ವೆಟ್ ಆಗಿದ್ರೆ ಸಿಗ್ನಲ್ಸ್ ಡಿಫ್ಯೂಸ್ ಆಗುತ್ತೆ, ಅಕ್ಯುರೇಸಿ ಇರಲ್ಲ, ಪ್ರಿಸಿಷನ್ ಇರಲ್ಲ. ಅದೇ ರೇಡಿಯೋ ವೇವ್ಸ್ ಎಂಗೇಜ್ ಮಾಡಿದ್ರೆ ಅದರಲ್ಲಿ ಯಾವ ತೊಂದರೆ ಆಗಲ್ಲ ಮಾಯಿಶ್ಚರ್ ಇದ್ರೂ ಕೂಡ. ಸೊ ಹಾಗಾಗಿ ನಾಳೆ ಅವ್ರು G P R ground penetration radar method ಯಾವ ಎಕ್ವಿಪ್ಮೆಂಟ್, ಅದ್ರ ಸ್ಟ್ರೆಂತ್ ಏನು, ಯಾವ ಮೆಥಡ್ ಇದೆ, ಅದನ್ನ ಅವರು ಬಹಿರಂಗ ಪಡಿಸ್ಬೇಕಾಗತ್ತೆ. ನಾನಾ ರೀತಿಯ ಎಕ್ವಿಪ್ಮೆಂಟ್ಸ್ ಇದೆ ನಾನಾ ಉದ್ದೇಶಗಳಿಗೆ. ಸೊ ಹಾಗಾಗಿ ಆ ಏನು ಅಂತಂದ್ರೆ ಅದು ಜಡಿ ಮಣ್ಣಿದೆಯೋ, ಮೆಕ್ಕಲು ಮಣ್ಣಿದೆಯೋ, ಗುಂಡು ಕಲ್ಲುಗಳಿದೆಯೋ, ಅದ್ ಯಾವ್ದಿದ್ರು ಕೂಡ ಪ್ರೋಬ್ ಮಾಡ್ಬೋದು, ಪೆನಿಟ್ರೇಷನ್ ಮಾಡ್ಬೋದು. ನಾವು ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಿಡನ್ ಮಿನರಲ್ ಡಿಪಾಸಿಟ್ಸ್ ಗೋಸ್ಕರ ಅಂಡ್ ಸೆವರಲ್ ಅದರ್ ಪರ್ಪಸ್ ಗೋಸ್ಕರ ನಾವು ಯೂಸ್ ಮಾಡ್ತೀವಿ. ಸ್ಟ್ರಾಂಗರ್ ಮೆಥಡ್ಸ್ ಕೂಡ ಇದೆ, ಗ್ರಾವಿಟಿ ಮೆಥಡ್ ಇದೆ, ರೇಡಿಯೋಮೆಟ್ರಿಕ್ ಮೆಥಡ್ ಇದೆ, ಮ್ಯಾಗ್ನೆಟಿಕ್ ಮೆಥಡ್ ಇದೆ. ಅವು ಮೂರು ಈ ಸಂದರ್ಭಕ್ಕೆ ಅನ್ವಯ ಆಗಲ್ಲ. ಈಗ ಎಲೆಕ್ಟ್ರಿಕಲ್ ಡ್ರೈ ಕಂಡೀಷನ್ ಇದ್ರೆ ಯೂಸ್ ಮಾಡ್ಬೋದು, ಅಥವಾ ವೆಟ್ ಕಂಡೀಷನ್ ಇದ್ರೆ ರೇಡಿಯೋ ವೇವ್ಸ್ ಯೂಸ್ ಮಾಡ್ಬೋದು. ಈಗ ನಾನು ಹೇಳ್ತಾ ಇದ್ದೆ ಲ್ಯಾಂಡ್ ಮೈನ್ಸ್ ಎಲ್ಲಾದ್ರೂ Naxalite area, military Indo China border ನಲ್ಲಿ ಇದ್ರೆ ಹಾಕಿದ್ರೆ ಎನಿಮಿಗಳು ಅದನ್ನ ಕ್ಲಿಯರ್ ಮಾಡೋದಕ್ಕೆ ಹ್ಯಾಂಡ್ ಹೆಲ್ಡ್ ಡಿಟೆಕ್ಟರ್ಸ್ ಯೂಸ್ ಮಾಡ್ತಾರೆ, ಅದು ಕೂಡ ಪೆನಿಟ್ರೇಷನ್. ಸೊ ಆ ರೀತಿ ಬೇರೆ ಬೇರೆ ಪರ್ಪಸ್ಗೆ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡ್ತಾರೆ. ನಾಳೆ ಯಾವ್ದು ಯೂಸ್ ಮಾಡ್ತಾರೆ, let them spell out. ಅದರ ಸ್ಟ್ರೆಂತ್ ಏನಿದೆ ಅದನ್ನ ನಾವು ಆಮೇಲೆ ಚರ್ಚೆ ಮಾಡ್ಬೋದು. ಈಗ ಏನ್ ಹೇಳ್ತಾರೆ ಇವರು ಹಿರಿಯ ವಕೀಲರು ಹೇಳಿದಾಗೆ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಮ್ಯಾಟ್ರ್ ಜಸ್ಟ್ ಸಬ್ಜುಡೀಸ್ ಆದಾಗ, ಮ್ಯಾಟರ್ ನ್ಯಾಯಾಲಯದಾಗ ಬೇರೆ ಯಾರು ಕೂಡ ಮಾತಾಡಬಾರ್ದು. ಅದು ಒಂದು ಪಬ್ಲಿಕ್ ಡಿಸಿಪ್ಲಿನ್. ನಮ್ಮಲ್ಲಿ ಆ ಪಬ್ಲಿಕ್ ಡಿಸಿಪ್ಲಿನ್ ಹೊರಟೋಗ್ತಾ ಇದೆ. ಈಗ ಬರೀ ಏನು ಸೆನ್ಸೇಷನ್ ವಾಟ್ಸಪ್ ಯೂನಿವರ್ಸಿಟಿ, ಯೂಟ್ಯೂಬ್ ಯೂನಿವರ್ಸಿಟಿಗಳಲ್ಲೇ ಜನ ಸಿಕ್ಕೊಂಡು ಒದ್ದಾಡ್ತಿದ್ದಾರೆ. ಅದನ್ನೆಲ್ಲ ನಿಲ್ಲಿಸ್ಬೇಕು. ಮ್ಯಾಟರ್ ನ್ಯಾಯಾಲಯದಲ್ಲಿ ನ್ಯಾಯಾಲಯ ಎಲ್ಲವನ್ನು ಕೂಲಂಕುಷವಾಗಿ ಪರಿಶೀಲಿಸುತ್ತೆ, ಅದಾದ್ಮೇಲೆ ಆ ತೀರ್ಪು ಕೊಡುತ್ತೆ. ಅದುವರೆಗೂ ಕಾಯ್ಬೇಕು. ಇಲ್ಲದ್ರೆ ಜನ ತಮ್ ತಮ್ಮದೇ ತೀರ್ಪು ಕೊಡ್ತಾ ಹೋದ್ರೆ where is the end? Court ಎಲ್ಲಿರುತ್ತೆ ಅಲ್ವಾ? ಸೊ ತುಂಬಾ ಚೆನ್ನಾಗಿ ಹೇಳಿದ್ರು ಅವರು. ಸೊ ನನ್ನ ಈ ವಿಷಯಕ್ಕೆ ಬಂದಾಗ ಇಲ್ಲಿ ಸತತವಾಗಿ ಮಳೆ ಆಗ್ತಾ ಇದೆ. ಸೊ ಮಳೆ ಇರೋದ್ರಿಂದ ಡ್ರೈ ಕಂಡೀಷನ್ಸ್ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು. ಡ್ರೈ ಆದಾಗ ಸರ್ವೆ ಮಾಡೋದು ಒಳ್ಳೇದು. ಒಂದ್ ಲಾರ್ಜರ್ ಏರಿಯಾ, ಸಸ್ಪೆಕ್ಟೆಡ್ ಏರಿಯಾ ಏನಿದೆ, five hundred meter by five hundred meter area ತಗೊಂಡು north to south, east to west close profiling ಮಾಡಿದಾಗ ಅದನ್ನ ಒಳಗಡೆ two meters or three meters ಆಳದಲ್ಲಿ.
ಈಗ ಪ್ರಕಾಶ್ ಸರ್, ಒಂದು ಒಂದು ದಿನಕ್ಕೆ ಒಂದು ದಿನಕ್ಕೆ ಈ ಯಂತ್ರ ನಾನು ಬಳಸಿಕೊಂಡ್ರೆ, ಒಂದು ದಿನಕ್ಕೆ ಯಂತ್ರ ನಾನು ಬಳಸಿಕೊಂಡ್ರೆ, ಈಗ ಆ ವ್ಯಕ್ತಿ ಹೇಳೋ ಪ್ರಕಾರ ಇಲ್ಲಿವರೆಗೆ ಹದಿಮೂರು ಗುಂಡಿ ಅಂತ ಮಾರ್ಕ್ ಮಾಡಿದ್ದಿದ್ದು, ಇನ್ನೊಂದು ಹದಿನೈದು ಗುಂಡಿ ಮಾರ್ಕ್ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಒಂದು ದಿನಕ್ಕೆ ಯಂತ್ರ ಎಷ್ಟನ್ನ ಪತ್ತೆ ಹಚ್ಚಬಲ್ಲದು? ಆ ಥರ ಅದರ ಒಂದು ಒಂದು ಒಂದೊಂದು ಪತ್ತೆ ಹಚ್ಚಕ್ಕೆ ಸರಾಸರಿ ಸಮಯ ಬೇಕಾಗುತ್ತೆ ಅದಕ್ಕೆ ಅಂತ.
ಒಂದು ದಿನಕ್ಕೆ ಅಂತಲ್ಲ, ಈಗ ಫೈವ್ ಹಂಡ್ರೆಡ್ ಮೀಟರ್ ಏರಿಯಾ, ನಾನು ಸ್ಕ್ವೇರ್ ಕಿಲೋ ಸ್ಕ್ವೇರ್ ಮೀಟರ್ area ಏನ್ ಹೇಳಿದೆ, ಸಸ್ಪೆಕ್ಟೆಡ್ ಏರಿಯಾ ಒಂದು ಯೂನಿಟ್ ಮಾಡ್ಕೊಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಇದಕ್ಕೆ ಒಂದು ಸಿಗ್ನಲ್ ಸ್ಟ್ರೆಂತ್ ಇರುತ್ತೆ, ನಾವು ತುಂಬಾ.
ಓಕೆ, ಮತ್ತೆ ಮತ್ತೆ ಮಾತಾಡ್ತೀನಿ ಅಣ್ಣ, ಮತ್ತೆ ಮಾತಾಡ್ತೀನಿ.